ನಮ್ಮ ತಾಯಿ ತಂದೆ ನಾವೆಲ್ಲ ಶಾಲೆ ಕಾಲೇಜಿಗೆ ಹೋಗ್ಬೇಕಾದಾಗ ಮನೇಲಿ ಇದ್ದಂತ ಹಳೆ ಯೂಸ್ಡ್ ಡಬ್ಬಿಗಳು ಯಾವ್ದಾರ ಇದ್ರೆ, ಪೌಡರ್ ಡಬ್ಬಿ ಇರ್ಬೋದು, ಅದನ್ನ ಹೋಲ್ ಮಾಡ್ಕೊಂಡು ಅದಕ್ಕೆ ಕಾಯಿನ್ ಹಾಕೊಂಡು ನಾವೆಲ್ಲರೂ ಕೂಡ ಜೋಡಿಸಿರ್ತಾ ಇದ್ವಿ. ಇದೆಲ್ಲದೂ ಕೂಡ ಹಳೆ ಕಾಲದ ಒಂದು ನೆನಪು ಬರುತ್ತೆ. ಅಲ್ಲೆಲ್ಲೋ ಕಾಯಿನ್ ಜೋಡಿಸ್ತೀವಿ ಅನ್ನೋದಕ್ಕಿಂತ ಎಮೋಷನಲ್ ಭಾವನೆಗಳು ತುಂಬಾ ಮುಖ್ಯ. ನಾವಿದು ಎಲ್ಲೋ ಹತ್ತು ನಿಮಿಷದಲ್ಲಿ ಇದು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅರ್ಧ ದಿನ ಬೇಕು. ಅಂದ್ರೆ ಇಷ್ಟೊಂದು ತಪಸ್ಸಿನ ರೀತಿಯಲ್ಲಿ ನಮ್ಮ ಹಳೆಯ ನಾಣ್ಯ ನೋಟ್ಗಳನ್ನ, ಅಂಚೆ ಚೀಟಿಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂದ್ರೆ ಇಡೀ ಅವರ ಒಂದು ಜೀವನದ ಒಂದು ಶ್ರಮ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ, ಕಾಯಿನ್ ಎಕ್ಸ್ಪೋಗೆ ಒಂದು ವಿಶೇಷವಾದಂತಹ ಒಂದು ಗೌರವವನ್ನ ನಾವೆಲ್ಲರೂ ಕೂಡ ಕೊಟ್ಟಾಗ ಮಾತ್ರ ಅವರಿಗೆ ತೃಪ್ತಿ ಸಿಗ್ಲಿಕ್ಕೆ ಸಾಧ್ಯ. ಇದು ಯಾವುದೋ ಒಂದು ಹಣಕಾಸಿನ ವ್ಯವಹಾರ ನಡೆಯುವಂತ ಜಾಗ ಅಲ್ಲ. ಇಡೀ ಒಂದು ತಲೆಮಾರಿನ, ಎರಡು ತಲೆಮಾರಿನ ಶ್ರಮ ಅಥವಾ ಮೂರು ತಲೆಮಾರಿನ ಶ್ರಮ ಅಥವಾ ಹಿಂದೆ ಅವರ ತಂದೆ ತಾಯಿಯಂದಿರು ಹಾಕೊಟ್ಟಂತ ಮೇಲ್ಪಂಕ್ತಿಯನ್ನ ಇವತ್ತಿನ ಪೀಳಿಗೆ ಮುಂದೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದೆ. ನಂಗೆ ಆಶ್ಚರ್ಯ ಆಯ್ತು, ಅಲ್ಲಿ ಕೆಳದಿ ಅರಸರ ಇಕ್ಕೇರಿ ವರಹ ಅಂತೇಳಿ ಅಲ್ಲಿ ಹೇಳ್ಕೊಟ್ರು. ಅಲ್ಲಿ ಅಂದ್ರ ಅಂತ ಕಾಲದ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಖ್ಯಾತಿ ಪಡೆದಂತ ಕಾಯಿನ್ ನಾವು ಇದೇ ಮಲೆನಾಡವರಾಗಿ ನಾವು ಇವತ್ತು ನಮಗೆ ನೋಡ್ಲಿಕ್ಕೆ ನಮಗೆ ಅವಕಾಶ ಸಿಕ್ತು. ಅಲ್ಲಿ ಸುಂದರೇಶ್ ಅವರು, ನಮ್ಮ ಅರುಣ್ ಅವ್ರು ಲೇಟ್ ಆಗಿ ಬಂದ್ರು, ಹೋಗ್ತಾ ನೋಡ್ಕೊಂಡು ಹೋಗಿ ದಯವಿಟ್ಟು. ವಿಜಯನಗರ ಸಾಮ್ರಾಜ್ಯದ ಗೋಲ್ಡ್ ಕಾಯಿನ್ ನಾವಂತೂ ಕೇಳಿದ್ವಿ, ನೋಡುವಂತದ್ದು ಸೌಭಾಗ್ಯ ನಾವಿಲ್ಲಿ ಈ ಪ್ರದರ್ಶನದಲ್ಲಿ ನೋಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ಇದು ಹಳೆಯ ನೋಟು, ಹಳೆಯ ನಾಣ್ಯ, ಒಂದು ಇಷ್ಟಕ್ಕೆ ಒಂದು ಲೋಹದ ತುಂಡು ಅಂತೇಳಿ ನಾವು ಯಾರು ಕೂಡ ಯೋಚನೆಯನ್ನ ಮಾಡಬಾರ್ದು. ಇದು ಆ ಹಿಂದಿನ ಕಾಲದ ಒಂದು ಆರ್ಥಿಕವಾದಂತ ಸ್ಥಿತಿಗತಿಗಳು, ರಾಜರ ಕಾಲದ ಒಂದು ಧಾರ್ಮಿಕ ನಂಬಿಕೆ ಇರ್ಬೋದು, ಮತ್ತೆ ಕಲೆಗಳಿಗೆ ಯಾವ ರೀತಿ ಸಾಕ್ಷಿಯಾಗಿತ್ತು ಅನ್ನೋಕ್ಕೆ ಈ ಎಲ್ಲ ಕಾಯಿನ್ಸ್ಗಳನ್ನ ನೋಡಿದಾಗ ನಮಗೆ ಅತ್ಯುತ್ತಮವಾದಂತ ಒಂದು ಉದಾಹರಣೆಗಳು ಸಿಗುತ್ತೆ. ಮತ್ತೆ ನಾಣ್ಯಗಳು ಮಾತಾಡಲ್ಲ, ಅದರ ಮೌನವಾಗಿ ಇತಿಹಾಸವನ್ನ ತಿಳಿಸಿ ಹೇಳುವಂತ ಒಂದು ಹಿಸ್ಟ್ರಿ ಆ ನಾಣ್ಯಗಳ ಮುಖಾಂತರ ನಾವೆಲ್ಲರೂ ಕೂಡ ನೋಡ್ಬೋದು. ಈ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಲವತ್ತಕ್ಕಿಂತ ಹೆಚ್ಚು ನಾನ್ ನಾಣ್ಯ ಶಾಸ್ತ್ರಜ್ಞರು, ನ್ಯೂಮಿಸ್ಮ್ಯಾಟಿಕ್ ಅಂತ ನಾವೇನ್ ಹೇಳ್ತೀವಿ, ಈ ಪ್ರದರ್ಶನ ತಮ್ಮ ಅಮೂಲ್ಯವಾದಂತ ಸಂಗ್ರಹವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ರೀತಿ ಕದಂಬರು, ಹೊಯ್ಸಳರು, ವಿಶೇಷವಾಗಿ ವಿಜಯನಗರ ಅರಸರದು, ಮೊಘಲರದ್ದು ಇರ್ಬೋದು, ಮೈಸೂರು ಮಹಾರಾಜರದ್ದು ಇರ್ಬೋದು, ಆ ಎಲ್ಲ ಕಾಲದ ನಾಣ್ಯಗಳು ನಮ್ಮ ದೇಶ, ನಮ್ಮ ರಾಜ್ಯದ ನೋಡಿದ್ರೆ ಅಂತಾರಾಷ್ಟ್ರ ಮಟ್ಟದ ಅನೇಕ ನಾಣ್ಯಗಳನ್ನ ನಾವೆಲ್ಲರೂ ಕೂಡ ನೋಡ್ಲಿಕ್ಕೂ ಕೂಡ ಸಾಧ್ಯ. ಈ ಹವ್ಯಾಸವನ್ನ ನಾವೆಲ್ಲರೂ ಕೂಡ ಜೀವನದಲ್ಲಿ ಏನಾದ್ರೂ ಒಬ್ಬ ಮನುಷ್ಯ ಮೂರೊತ್ತು ಊಟ ತಿಂಡಿ ನಮ್ಮ ದುಡಿಮೆ ಜೊತೆಗೆ ಯಾವ್ದಾದ್ರು ಒಂದು ಹವ್ಯಾಸ ಇರಬೇಕು ಅಂತ ಹೇಳ್ತಾರೆ. ಅಂತ ಒಂದು ಪವಿತ್ರವಾದಂತ ಒಂದು ಹವ್ಯಾಸವನ್ನ ನಮ್ಮ ಮಲೆನಾಡಿನ ನಾಣ್ಯ ಮತ್ತು ಅಂಚೆ ಚೀಟಿ ಸಂಗ್ರಹಕಾರ ಟ್ರಸ್ಟ್ ವತಿಯಿಂದ ಈ ಪವಿತ್ರವಾದಂತ ಒಂದು ಕಾರ್ಯವನ್ನ ಮಾಡ್ತಿರುವಂತ ಸಮಾಜ ಇದ ಅಧ್ಯಕ್ಷ ಆದಂತ ದೇವದಾಸ್ ಅವರಿಗೆ, ಹಿರಿಯರಂತ ಚಂದ್ರಕಾಂತ್ ಅವರಿಗೆ, ವಿನೋದ್ ರವರು.
ನಮ್ಮ ರಾಜ ಮಹಾರಾಜರ ಕಾಲದ್ದು ಗತ ವೈಭವವನ್ನ ನೆನಪು ಮಾಡುವಂತ, ನಮ್ಮ ಇತಿಹಾಸವನ್ನ ಮರುಕಳಿಸುವಂತ ಒಂದು ವಿಶ್- ವಿಶೇಷವಾದ ಅವಿಸ್ಮರಣೀಯವಾದ ಈ ಪ್ರದರ್ಶನ ನಮ್ದಾಗಿದೆ. ಇವತ್ತು ನಾಡಿನ ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದ ಬಹುತೇಕ ನಾಣ್ಯ ಸಂಗ್ರಾಹಕರು ಇಲ್ಲಿ ತಂದಿ ಕಾಯಿ ನಾಣ್ಯಗಳನ್ನ ತಂದು, ಅಂಚೆ ಚೀಟಿಗಳನ್ನ ತಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇವತ್ತು ಇಲ್ಲಿ ವಿಶೇಷವಾಗಿ ನಾವು ವಿಜಯನಗರ ವಿಜಯನಗರದಲ್ಲಿ ಬಹುಶಃ ಕೃಷ್ಣದೇವರಾಯನ ಕಾಲದಲ್ಲಿ ನಾವು ವಿಸ್- ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಬಂಗಾರದ ನಾಣ್ಯ ಇಲ್ಲಿ ಈ ಪ್ರದರ್ಶನದಲ್ಲಿ ನಾವು ನೋಡ್ಬೋದು. ಬಂದಂತ ಟಿಪ್ಪು ಸುಲ್ತಾನು ನಮ್ಮ ಹಿಂದೂ ದೇವರ ಚಿತ್ರಗಳನ್ನ ಕೈ ಬಿಟ್ಟು ಅವರು ಬರೀ ಪರ್ಷಿಯನ್ ಲೆಜೆಂಡ್ ಮಾಡಿ ನಾಣ್ಯಗಳನ್ನ ಮುದ್ರಿಸಿದ್ರು. ಜೊತೆಗೆ ಅವರೆಲ್ಲ ನಾಣ್ಯಗಳ ಆನೆ ಹೊರತುಪಡಿಸಿ ಇನ್ನೆಲ್ಲ ಪರ್ಷಿಯನ್ ಲೆಜೆಂಡನ್ನೇ ಬಳಸಿದ್ದು. ಈ ಇತಿಹಾಸವನ್ನು ನಾವು ಇಲ್ಲಿ ನೋಡ್ಬೋದು.
ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬನವಾಸಿಯ ಕದಂಬರು ಆ ಆ ಒಂದು ನಾಣ್ಯಗಳನ್ನು ಇಟ್ಟಿದ್ದಾರೆ. ಅಂದರೆ ಮೂರನೇ ಶತಮಾನದಲ್ಲಿ ಬನವಾಸಿಯ ರಾಜ ಮಯೂರವರ್ಮನ ಕಾಲದಲ್ಲಿ ಎರಡನೇ ಕೃಷ್ಣವರ್ಮ ತನ್ನ ಒಂದು ಕಾಲದಲ್ಲಿ ಕನ್ನಡ ನಾಣ್ಯವನ್ನ ಒಂದು ಒಂದು ಪೋಟಿನ್ ಅಂದ್ರೆ ತಾಮ್ರ ಮತ್ತು ಸೀಸ ಮಿಶ್ರಿತ ನಾಣ್ಯವನ್ನ ಮು- ಮುದ್ರಿಸಿರುತ್ತಾನೆ. ಅದರಲ್ಲಿ ಶ್ರೀ ದೋಷರಾಶಿ ಮತ್ತು ಶ್ರೀ ಮಾನರಾಶಿ, ಶ್ರೀ ಕಮಲಾಲಯ ಅಂತ ಆ ಒಂದು ಆ, ಪ್ರಪ್ರಥಮ ಕನ್ನಡ ಬಳಕೆಯಲ್ಲಿರುವಂಥ ನಾಣ್ಯ ಮೂರನೇ ಶತಮಾನದಲ್ಲೇ ಆ, ಎರಡನೇ ಕೃಷ್ಣವರ್ಮ ಅಂದ್ರೆ ಬ- ಬನವಾಸಿಯ ಕದಂಬರಲ್ಲಿ ಅವರು ಮುದ್ರಿಸಿದರು. ತದನಂತರದಲ್ಲಿ ಚುಟುಕುಲಾನಂದರು, ಮೂಲಾನಂದರು, ಆಮೇಲೆ ಶಿವಲಾನಂದರು ಇವರ ಇ- ಇವರ ನಾಣ್ಯಗಳು ಈ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆದ ನಂತರದಲ್ಲಿ ಶಾತವಾಹನರು ಮತ್ತೆ ಗುಪ್ತರು, ಆಮೇಲೆ ರಾಷ್ಟ್ರಕೂಟರು, ಬಾಣರು, ಮದ ಬಾಣರ ನಾಣ್ಯಗಳಲ್ಲೂ ಇಲ್ಲಿ ಒಂದು ನಮ್ಮ ಸಂಗ್ರಹಕಾರರು ತಮ್ಮ ಸಂಗ್ರಹವನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತದನಂತರ ಮಂದಿರದ ಕೆಳಭಾಗದಲ್ಲೂ ಕೂಡ ಈ ಒಂದು ನಾಣ್ಯ, ನೋಟು, ಅಂಚೆ ಚೀಟಿಗಳ ವಸ್ತು ಪ್ರದರ್ಶನವನ್ನು ಇಟ್ಟಿರ್ತೀವಿ. ದಯಮಾಡಿ ಸಾರ್ವಜನಿಕರೆಲ್ಲ ಇದು ಭಾಗವಹಿಸಿ, ಮಕ್ಕಳು ಹೆಚ್ಚಾಗಿ ವಿದ್ಯಾರ್ಥಿಗಳು ಇದನ್ನ ಭಾಗವಹಿಸಿದ್ರೆ ಸ್ವಲ್ಪ ಇತಿಹಾಸದಿಂದ ಒಂದು ಆಸಕ್ತಿಯನ್ನು ಬೆಳೆಯುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಆ, ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ವಿ. ಎಲ್ಲರಿಗೂ ಉಚಿತ ಪ್ರವೇಶ ಇರುತ್ತೆ. ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ಆರೂವರೆವರೆಗೂ ಇರುತ್ತೆ. ಎಲ್ ಸುಬ್ರಹ್ಮಣ್ಯ, ಶಿವಮೊಗ್ಗ.